ಮೂರು ಪುಟ್ಟ ಮುದ್ದು ಮಹಾಲಕ್ಷ್ಮಿಯರನ್ನು ಮನೆ ಸೇರಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಕೊರಟಗೆರೆ ತಾಲೂಕು ಬಿಸಾಡಿಹಳ್ಳಿ ಕಾಡುಗೊಲ್ಲರ ಹಟ್ಟಿಯನ್ನು ದತ್ತು ಪಡೆದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಮೂಢನಂಬಿಕೆಗೆ ಮಾರು ಹೋಗಿದ್ದ ಬಿಸಾಡಿಹಳ್ಳಿ ಗ್ರಾಮದ ಕಾಡುಗೊಲ್ಲರ ಸಮುದಾಯ. ಚಳಿ, ಗಾಳಿ, ಮಳೆಯೆನ್ನದೆ ಬಾಣಂತಿ ಹಾಗೂ ಮಗುವನ್ನೇ ಹೊರಗೆ ಇಟ್ಟಿದ್ದ ಕಾಡುಗೊಲ್ಲ ಸಮುದಾಯ. ಈ ಗ್ರಾಮದ ಬಾಣಂತಿ ಮಹಿಳೆಯರ ಪಾಲಿಗೆ ಶ್ರೀಕೃಷ್ಣನ ರೂಪದಲ್ಲಿ ಬಂದ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಕಾಡುಗೊಲ್ಲ ಸಮುದಾಯದ ಮೂಢನಂಬಿಕೆಗೆ ಬಾಣಂತಿ ಮಹಿಳೆಯರು ಹಾಗೂ ಪುಟ್ಟ ಕಂದಮ್ಮಗಳ ಪರದಾಟವಾಗಿತ್ತು. ಇದನ್ನು ಗಮನಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರಿಗೆ ಹಾಗೂ ಆ ಕುಟುಂಬಗಳ ಮುಖ್ಯಸ್ಥರಿಗೆ ಮನವೊಲಿಸಿ ಮೂಢನಂಬಿಕೆಗಳ ಬಗ್ಗೆ ಅರಿವನ್ನು ಮೂಡಿಸಿ ಕಂದಮ್ಮಗಳಿಗೆ ಹೊಸ ಬಟ್ಟೆಗಳನ್ನು ತೊಡಿಸಿ ಮೂರು ಜನ ಬಾಣಂತಿಯರು ಹಾಗೂ ಮಕ್ಕಳನ್ನು ಅವರವರ ಮನೆಗೆ ತಾವೇ ತೆರಳಿ ಮನೆಗೆ ಸೇರಿಸಿದರು. ಮನೆ ಸೇರಿದ ಬಾಣಂತಿಯರು ತಮಗೆ ನೆರವು ಮಾಡಿಕೊಟ್ಟ ನಾಗಲಕ್ಷ್ಮಿ ಚೌಧರಿಯವರ ಹೆಸರನ್ನು ತಮ್ಮ ಮಗುವಿಗೆ ನಾಮಕರಣ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಇನ್ಯಾರ ಈ ಕಡೆ ಬಂದ್ಬಿಡಿ, ನೀವು ಈ ಕಡೆ ಬನ್ನಿ.
ಓನು ಮಗಳೇ, ಓನು ಮಗಳೇ, ಓಹೋ.
ನಿನ್ ಕೈಲಿ ಎತ್ಕೊಳಮ್ಮ, ಪಾಪನ ಎತ್ಕೊಳ್ಳ.
ನಾ ಸುಮ್ಮನೆ ಹೇಳ್ತೀನಿ ಅಷ್ಟೇ. ಸಾಕು. ನಾಗಲಕ್ಷ್ಮಿ, ನಾಗಲಕ್ಷ್ಮಿ, ನಾಗಲಕ್ಷ್ಮಿ.
ಈ ಕಡೆ ಬನ್ನಿ ಮೇಡಮ್.
ಪಾಪನ್ ಮೇಲೆ ಬಿಡಕ್ಕಪ್ಪ, ಮಗು ಮೇಲೆ ಬೇಡ, ಮಗು ಮೇಲೆ ಬೇಡ. ಗ್ರಂಥಾಲಯ ಆಗತ್ತೆ, ಲೈಬ್ರರಿ.
ಕೃಷ್ಣ ಕುಟೀರ ವಿದ್ಯಾರ್ಜನೆಗೆ
ಇದು ಇವರಿಗೆ ಬೇಡ.
ಹಸ್ತಾಂತರ ಯಾರಿಗೆ ಮೇಡಮ್?
PDO ಎಲ್ಲಿದ್ದಾರೆ? PDO ಅವರೇ ಬನ್ನಿ.
ಎಲೆಕ್ಟ್ರಿಕ್ ಬಾಡಿ ನಂಬಲ್ಲ ಅಧಿಕಾರಿಗಳನ್ನ.
ಯಾಕೆಂದ್ರೆ ಅದಕ್ಕೆ ಬೀಗ ಇಲ್ಲಿ ಕೊಟ್ಟಿದ್ದೀನಿ.
ಗೊತ್ತು ಮೇಡಮ್, ಗೊತ್ತು, ಅರ್ಥ ಆಯ್ತು. ಒತ್ತಡ.
ಮತ್ತೆ ಇದು ಗ್ರಂಥಾಲಯ ಉದ್ಘಾಟನೆಗೆ ಮತ್ತೆ ನಾ ಬರೋದು. ನೀವು ಗಸ್ತು ರೆಡಿ ಮಾಡ್ಕೋಬೇಕಾ ನೈಟ್ ಹೊತ್ತು? ಯಾಕೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಬಹಳ ಕಷ್ಟ ಆಯ್ತಾ? ಆ ತರ ಯಾರಾದ್ರೂ ಬಂದಿದ್ದಲ್ಲೇ ಆದ್ರೆ ಅವ್ರ ಮನೆಯವ್ರನ್ನ ಕರ್ಕೊಂಡೋಗಿ ಅದೇನು ವ್ಯವಸ್ಥೆ ಮಾಡ್ಬೇಕು ಮಾಡಿ, ಆಯ್ತು. ಯಾಕಂದ್ರೆ ಹೆಣ್ಮಕ್ಳು ಬಹಳ ಇಂಪಾರ್ಟೆಂಟ್, ಅವರ ಭದ್ರತೆ ಇಂಪಾರ್ಟೆಂಟ್, ಓದು ವಿದ್ಯೆ.
ಮೇಡಮ್, ಸತ್ಯ ಹೇಳ್ತೀನಿ ಮೇಡಮ್, ನೋವು ಅನುಭವಿಸ್ತಿರೋದು ಗಂಡಸರಲ್ಲ, ಹೆಣ್ಮಕ್ಳು.
ಚೂರಿಂದ ಬನ್ನಿ ಅಧ್ಯಕ್ಷರೇ.
ಹೆಣ್ಮಕ್ಳೇ ಮೇಡಮ್. ಅದಕ್ಕೆ ನೀವು ದಯವಿಟ್ಟು ನಾನು ನಿಮ್ಗೆ ಎಷ್ಟು ಸಲ ರಿಕ್ವೆಸ್ಟ್ ಮಾಡಿ, ನೀವೊಂದು ಆಯೋಗ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ ಮೇಡಮ್, ದಯವಿಟ್ಟು ಮಾಡಿ.
ಹೇಳಿದ್ರಲ್ಲ, ಇಲ್ಲ ಬೇಡ ನನ್ಗೆ ಹೇಳಿದೀರ.
ಹಾಂ, ಅದೊಂದೇ ನಾನು ನಿಮ್ಗೆ ಕೇಳೋದು.
ಇವಾಗ
ಮೂಲಭೂತ ಸೌಕರ್ಯ ಮತ್ತು ಎಜುಕೇಷನ್ ಕುಡಿಯೋ ನೀರು. ಹಾಂ.
ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮ, ಬಿಸಾಡಹಳ್ಳಿ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಪೇಪರಲ್ಲಿ ನೋಡ್ಬಿಟ್ಟು ಈ ಥರ ಬಾಣಂತಿಯರು ಹೊರಗಡೆ ಇದ್ದಾರೆ ಅಂತ ಹೇಳಿ, ಮತ್ತು ಹ್ಯೂಮನ್ ರೈಟ್ಸ್ ಸುಪ್ರೀಂ ಕೋರ್ಟ್ ಡೆಲ್ಲಿಯಿಂದನೂ ಒಂದು ಪೇಪರ್ನಲ್ಲಿ ನಾನು ನೋಡಿದೆ. ಇದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಪದ್ಧತಿಯನ್ನು ಪಾಲನೆ ಮಾಡ್ತಾ ಇರೋದು ಭಾಳ ದುಃಖಕರ. ಬಾಣಂತಿಯರನ್ನ ಊರಿಂದ ಹೊರಗಡೆ ಇಟ್ಟು ಚಳಿ ಗಾಳಿ ಮಧ್ಯೆ ಇಡೋದು, ಇದೆಲ್ಲ ಇಲ್ಲಿಗೆ ನಿಲ್ಲಿಸಬೇಕು. ನಾನಿವತ್ತು ನಮ್ಮ ಬಿಸಾಡಹಳ್ಳಿ ಹಳ್ಳಿಯ ಜನರಿಗೆ ಆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಿದೆ. ನಾನು ಹೋದ ಸಲ ಬಂದಾಗಲೇ ಆ ಮಕ್ಕಳನ್ನು ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನು ನೋಡಿದಾಗ ಮನೆಗಳು ಸೋರ್ತಾ ಇರುವಂಥ ಸ್ಥಿತಿಯಲ್ಲಿತ್ತು. ನಮ್ಮ ಗ್ರಾಮ ಪಂಚಾಯಿತಿ ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ತಹಶೀಲ್ದಾರ್ ಮಂಜುನಾಥ್ ಇರ್ಬೋದು, EO ಅಪೂರ್ವ ಇರ್ಬೋದು, ನಮ್ಮ PDO Lakshminarayana, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರ್ಜಮ್ಮ ಇರ್ಬೋದು, ನಮ್ಮ ಎಲ್ಲ ಇಡೀ ತಂಡ ಸತತ ಒಂದು ತಿಂಗಳು ಆ 2-3 ಮನೆ, 3 ಬಾಣಂತಿಯರ ಮನೆ, ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವ್ರ ಮನೆಯನ್ನೆಲ್ಲ ಪೂರ್ತಿ ಆ ಸೋರೋ ಮನೆಯನ್ನೆಲ್ಲ ನೀವು ನೋಡಬೇಕಾಗಿತ್ತು. ಇವತ್ತು ಭಾಳ ಖುಷಿ ಆಯಿತು ನನಗೆ. ಭಾಳ ಚೆನ್ನಾಗಿ ಸರ್ಕಾರದಿಂದ ಮಾಡಿ ಇವತ್ತು ಆ ಮಕ್ಕಳನ್ನು ಆ ಸೋರೋ ಮನೆಗೆ ನಾನು ಆ ಮಕ್ಕಳನ್ನು ತೊಗೊಂಡೋಗಿ ಬಿಡಬಾರ್ದು ಅಂಥೇಳಿ ಎಲ್ಲ ರೆಡಿ ಮಾಡಿಸಿ ಇವತ್ತು ಆ ಪುಟ್ಟ ಕಂದಮ್ಮಗಳನ್ನು ಅವ್ರ ಮನೆ ಒಳಗಡೆ ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದು. ಭಾಳ ಒಂದು ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ ನಮ್ಮ ಹಳ್ಳಿ ಜನ, ನಮ್ಮ ಬಿಸಾಡಹಳ್ಳಿ ಜನ ನನ್ನ ಮಾತಿಗೆ ಗೌರವ ಕೊಟ್ಟು ನಮ್ಮ ಮತ್ತು ಅವರು, ನಾನು ಹೇಳಿದೆ ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಬಂದು ಹೇಳಿಲ್ಲ ಹೆಣ್ಮಕ್ಳನ್ನ ಆಚೆ ಇಡಿ ಅಂತ ಹೇಳಿ. ತಾಯಿ ಗರ್ಭದಲ್ಲಿ ಮಡಿ ಮುಟ್ಟು ಮುಟ್ಟು ಗಟ್ಟಿಯಾದಾಗ ಮಾತ್ರನೇ ಒಂದು ಮಗು ಹುಟ್ಟಕ್ಕೆ ಸಾಧ್ಯ. ಆ ಮುಟ್ಟಿಗೆ ಯಾವುದು ಮಡಿ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಬಂದಿರೋ ಪದ್ಧತಿ. ಅವಾಗಿನ ಕಾಲಕ್ಕೆ ಹೆಣ್ಣು ಮಗುಗೆ ಎಲ್ಲ ಹೊಲ ಗದ್ದೆ ಇಂಥ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ತಾಯಿದ್ರು. ಆ ಕೆಲಸ ಮಾಡಬಾರ್ದು, ಆ ಹೆಣ್ಮಗಳಿಗೆ ಶುಚಿಯಾಗಿಡಬೇಕು, ಆರೋಗ್ಯವಾಗಿಡಬೇಕು, ಅವಳಿಗೆ ವಿಶ್ರಾಂತಿ ಇರಬೇಕು ಅಂತೇಳಿ ಅವಳನ್ನ ಒಂದು ಕೋಣೆಯಲ್ಲಿ ಒಂದು ಇದಾಗಿ ಅವಳಿಗೆ ವಿಶ್ರಾಂತಿಗೆ ಅಂತ ಬಿಡ್ತಾ ಇದ್ರೆ ಹೊರತು ಅದನ್ನೇ ಈ ಥರ ಒಂದು ಪದ್ಧತಿಯಾಗಿ ಕಂಟಿನ್ಯೂ ಮಾಡಿರೋದು ವಿಷಾದಕರ. ಆಮೇಲೆ ಇವತ್ತು ಬದಲಾವಣೆಗೆ ಇಡೀ ಹಳ್ಳಿ ತಯಾರಾಗಿದೆ. ಊರಿನ ಮಕ್ಕಳಿಗೆ ಒಳ್ಳೇದಾಗ್ಲಿ. ಮೂರು ಏನಂದ್ರೆ ಕೋಇನ್ಸಿಡೆನ್ಸ್ ಏನಂದ್ರೆ ಮೂರು ಜನ ಹೆಣ್ಮಕ್ಳು, ಮೂರು ಪುಟ್ಟ ಮಕ್ಕಳು ಹೆಣ್ಣು ಮಕ್ಕಳೇ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇದ್ದೆ, ಇಡೀ ಊರಿಗೆ ಅವ್ರು ನನ್ನನ್ನು ಕರ್ಸಿದ್ರು ಅಂದ್ರೆ ಈ ಊರಿಗೆ ಆ ಮೂರು ಜನ ಮಕ್ಕಳು ದೆಸೆ ತಂದಂಗೆ ಲಕ್ಷ್ಮಿನೇ ಊರಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಊರ್ನಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಸರಸ್ವತಿಯಾಗಿ ಬದಲಾವಣೆಯಾಗಿ ಅವ್ರಿಗೆ ವಿದ್ಯೆ, ಬುದ್ಧಿ ಎಲ್ಲ ಐಶ್ವರ್ಯ ಎಲ್ಲ ಭಗವಂತ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you so much.